ರೈತರ ಪರ ಹೋರಾಟಕ್ಕೆ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ.
ಜನಾಂದೋಲನ ಆಗುವವರೆಗೂ ಸರ್ಕಾರ ಮಣಿಯೋದಿಲ್ಲ. ನಾವು ಸುಮ್ಮನೆ ಕುಳಿತುಕೊಂಡ್ವಿ ಅಂತಂದ್ರೆ, ಒಬ್ರೇ ಆದ್ವಿ ಅಂತಂದ್ರೆ ಯಾರೂ ಬಂದು ಅಯ್ಯೋ ಪಾಪ ಅಂತ ಹೇಳಿ ಯಾರೂ ಕನಿಕರ ತೋರೋದಿಲ್ಲ. ಯಾವುದೇ ಕೆಲಸಗಳು ಅದು ಸರ್ಕಾರದ ಮಟ್ಟದಲ್ಲಿ ಬದಲಾವಣೆ ಆಗಬೇಕು ಅಂತಂದ್ರೆ ಅದು ಜನಾಂದೋಲನ ಆಗಬೇಕು, ಅದು ಜನಕ್ರಾಂತಿ ಆದಾಗ ಮಾತ್ರ ಅದು ಸಾಧ್ಯ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಅದಕ್ಕೆ ನಾನು ಒಂದು ರೈತರಲ್ಲಿ ಯಾರ್ಯಾರು ನೊಂದ ರೈತರಿದ್ದಾರೆ, ನೀವು ಯಾವ ಕೋರ್ಟಿಗೆ ಹೋದ್ರೂ ಏನೂ ಆಗಂಗಿಲ್ಲ. ನೀವೆಲ್ಲ ಏನ್ ಮಾಡ್ರಿ, ನಿಮ್ಮ ನಿಮ್ಮ ತಾಲೂಕಿನೊಳಗ ಯಾರ್ಯಾರು ಮಠಾಧೀಶರದಾರ ನೋಡ್ರಿ, ನಿಮ್ ಪಾಣಿ ಹಿಡ್ಕೊಂಡು ಅವ್ರ ಮಠಕ್ಕೆ ಹೋಗ್ರಿ. ನಿಮ್ಮ ಪಹಣಿ ಒಳಗ ಯಾರ್ಯಾರಿಗೆ ಅನ್ಯಾಯ ಆಗ್ಯದ ನೋಡ್ರಿ, ನಮ್ಮ ಮಠಕ್ಕೂ ಬರ್ರಿ, ಅಲ್ಲಿ ನಮ್ಮ ತಾಲೂಕಾಗ ಸಂಬಂಧಪಟ್ಟವರು ಅಥವಾ ಬೇರೆ ಕಡೆ ಇದ್ದವರು, ನಾವು ಅದಕ್ಕೆ ಬರ್ತೀವಿ ಹೋರಾಟ ಮಾಡೋದು.
ಭಾರತ ಸ್ವಾತಂತ್ರ್ಯ ಆದ್ಮೇಲೆ ಹಿಂದೂಸ್ತಾನ ಪಾಕಿಸ್ತಾನ ಆಯ್ತಲ್ಲ, ವಕ್ಫ್ ಬೋರ್ಡ್ ಯಾಕೆ ಬೇಕಾಗಿತ್ತು ನಿಮಗೆ? ಕಾಂಗ್ರೆಸ್ನವರೇ ಒಂದು ಮಾತನ್ನು ಹೇಳಿ, ಪಾಕಿಸ್ತಾನ ಆಯ್ತು, ಬಾಂಗ್ಲಾದೇಶ ಆಯ್ತು, ಹಿಂದೂಸ್ತಾನ ಆಯ್ತು, ವಕ್ಫ್ ಬೋರ್ಡ್ ಯಾವ ದೇಶದಲ್ಲಿದೆ? ಪಾಕಿಸ್ತಾನದಲ್ಲಿದೆಯಾ? ಇಲ್ಲ. ಅಫ್ಘಾನಿಸ್ತಾನದಲ್ಲಿದೆಯಾ? ಇಲ್ಲ.